ಬಿಜೆಪಿ ಸರ್ಕಾರಕ್ಕೆ, ಸರ್ವಾಧಿಕಾರಿ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಸರ್ಕಾರವನ್ನ ಅಸ್ಥಿರ ಮಾಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಅದೊಂದು ಶುರು ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡಿದ್ರು. ಇವೆಲ್ಲದರ ಜೊತೆಗೆ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಯಾರು ಇವತ್ತು ಏನು ಬಿಜೆಪಿ ಮತ್ತು ಜೆಡಿಎಸ್ ನ ನಾಯಕರುಗಳ ಹೇಳಿಕೆ, ಲೋಕಸಭೆ ಚುನಾವಣೆ ನಂತರ ಈ ಸರ್ಕಾರ ಪತನ ಆಗುತ್ತೆ ಅಂತಕ್ಕಂಥ ಹೇಳಿಕೆಗಳನ್ನ ನೀವು ಬಿಜೆಪಿಯ ಮತ್ತು ಜೆಡಿಎಸ್ ನ ಎಲ್ಲಾ ಮಹಾನ್ ನಾಯಕರು ಹೇಳಿರ್ತಕ್ಕಂಥದ್ದು ತಾವು ನೋಡ್ಬೇಕು. ಅಲ್ಲಿಂದ ಪ್ರಾರಂಭ ಆಯಿತು ಕುತಂತ್ರ ಮಾಡ್ತಕ್ಕಂಥ ಕೆಲಸ. ಇಷ್ಟೊತ್ತಿಗಾಗಲೇ ಪಶ್ಚಿಮ ಬಂಗಾಳದಲ್ಲಿ, ತಮಿಳುನಾಡಿನಲ್ಲಿ, ಕೇರಳ ರಾಜ್ಯಗಳಲ್ಲಿ ರಾಜ್ಯಪಾಲರ ರಾಜಭವನಗಳನ್ನ ತಮ್ಮ ಕೈಗೊಂಬೆಗಳಾಗಿ ಬಳಸಿಕೊಂಡು ಜನರಿಂದ ಬಹುಮತದ ಆಯ್ಕೆ ಬಹುಮತದಿಂದ ಆಯ್ಕೆ ಆಗಿರ್ತಕ್ಕಂಥ ಸರ್ಕಾರಗಳನ್ನ ಅವರು ತೆಗೆದುಕೊಳ್ತಕ್ಕಂಥ ನಿರ್ ನಿರ್ಣಯಗಳಿಗೆ ಅದಕ್ಕೆಲ್ಲ ಅಡ್ಡಿ ಮಾಡ್ತಕ್ಕಂಥ ಕೆಲಸಗಳನ್ನ ಪ್ರಾರಂಭ ಮಾಡಿದ್ರು. ನಾವು ಅದನ್ನ ನಿರೀಕ್ಷೆ ಮಾಡಿದ್ವಿ, ನಮ್ಮ ರಾಜ್ಯದಲ್ಲೂ ಇದು ಆಗತ್ತೆ ಅಂತಕ್ಕಂಥದ್ದು. ಆದ್ರೆ ತಕ್ಷಣ ಆಗ್ಲಿಲ್ಲ, ತಡವಾಗಿ ಈಗ ಆಗಿರ್ತಕ್ಕಂಥದ್ದು ತಾವೆಲ್ಲರೂ ನೋಡ್ತಾ ಇದ್ದೀರ. ಏನಿವತ್ತು ಮೂಡ ಹಗರಣ ಅಂತಕ್ಕಂಥ ವಿಚಾರ, ಅದಕ್ಕೆ ಮುಂಚೆ ನಡೆದಂತ ಮಹರ್ಷಿ ವಾಲ್ಮೀಕಿ ಏನಿವತ್ತು ನೋಡ್ತಾ ಇದ್ದೀವಿ, ಅವರ ಅಣತಿಯಂತೆ ಇವತ್ತು ನಮ್ಮ ಸರ್ಕಾರವನ್ನ ಅಸ್ಥಿರ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದೆ. ನಾನು ಗೌರವಾನ್ವಿತ ರಾಜ್ಯಪಾಲರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ, ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು Office of the Inspector General of Police, Special Investigation Team, Karnataka Lokayukta ಇವರು request for issue of prosecution sanction orders in C R number so and so ಅಂತ ಹೇಳಿ ಇವತ್ತು ಎಚ್ ಡಿ ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರಾಗಿರ್ತಕ್ಕಂಥವರ ವಿರುದ್ಧವಾಗಿ, ಅಂದು ಅವರು ಶಾಸಕರಾಗಿದ್ರು, ಅವರ ವಿರುದ್ಧವಾಗಿ ತನಿಖೆ ಮಾಡಬೇಕು ಅಂತ ಹೇಳಿ ಅನುಮತಿಯನ್ನ ಕೇಳ್ತಾರೆ. ಇದುವರೆಗೂ ಅನುಮತಿ ಕೊಟ್ಟಿಲ್ಲ. ಗೌರವಾನ್ವಿತ ರಾಜ್ಯಪಾಲರೇ, ಈ ಪತ್ರ ನಿಮಗೆ ಸೇರಿದೆಯಾ ಇಲ್ವೋ ಅಂತಕ್ಕಂಥದ್ದು ತಾವು ಸ್ಪಷ್ಟ ಮಾಡಬೇಕಾಗತ್ತೆ. ಇದರ ಜೊತೆಯಲ್ಲಿ ಹಿಂದಿನ ಸರ್ಕಾರದಲ್ಲಿ ಶ್ರೀಮತಿ ಶಶಿಕಲಾ ಜೊಲ್ಲೆ ಶಾಸ ಮಂತ್ರಿಗಳಾಗಿದ್ರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆಗಿದ್ದಂತವರ ಮೊಟ್ಟೆ ವ್ಯವಹಾರದಲ್ಲಿ ಲಂಚದ ಬೇಡಿಕೆಯನ್ನ ಇಟ್ಟಿರ್ತ
ರಾಜ್ಯಪಾಲರು ಎನ್ ಡಿ ಎ ಕೇಂದ್ರ ಸರ್ಕಾರದ ಎನ್ ಡಿ ಎ ಬಿಜೆಪಿ ಮತ್ತು ಜೆಡಿಎಸ್ನ ಅಣಿತಿಯಂತೆ ಸಂವಿಧಾನ ವಿರುದ್ಧವಾದಂತ ಒಂದು ಆದೇಶಗಳನ್ನ ಮತ್ತು ಅನುಮತಿಗಳನ್ನ ಕೊಟ್ಟಿರ್ತಕ್ಕಂಥದ್ರ ವಿರುದ್ಧವಾಗಿ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅವರ ವಿರುದ್ಧವಾಗಿ ಸರ್ವಾಧಿಕಾರಿ ಧೋರಣೆಯನ್ನ ಹೊಂದಿರತಕ್ಕಂಥ ಕೇಂದ್ರದ ಬಿಜೆಪಿ ಸರ್ಕಾರದ ವಿರುದ್ಧ ಇವತ್ತು ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ತಮಗೆ ಗೊತ್ತಿದೆ, ಯಾವುದೇ ರೀತಿ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಳ್ಳದೆ ಇದ್ರೂ ಸಹ ಬಿಜೆಪಿ ಅಧಿಕಾರ ಅವಧಿಯಲ್ಲಿ ಮಂಜೂರು ಮಾಡಿರ್ತಕ್ಕಂಥ ಮೂಡ ನಿವೇಶನಗಳ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮುಖ್ಯಮಂತ್ರಿಗಳ ಪಾತ್ರ ಇಲ್ಲದೇ ಇದ್ರೂ ಸಹ ಕೋರ್ಟ್ಗಳ ನಿರ್ದೇಶನ ಆದೇಶಗಳ ಅನ್ವಯ ಮೂಡ ತನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ಕೊಟ್ಟಿರ್ತಕ್ಕಂಥ ನಿವೇಶನಗಳನ್ನ ಮುಂದೆ ಇಟ್ಕೊಂಡು ಸುಭದ್ರವಾದಂಥ ಸುಸ್ಥಿರವಾದಂಥ ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನ, ವಿಶೇಷವಾಗಿ ನಲವತ್ತೈದು ವರ್ಷಗಳ ಕಳಂಕರಹಿತ ರಾಜಕಾರಣವನ್ನ, ಬಡವರ ಬಗ್ಗೆ ಅಪಾರವಾದಂಥ ಕಾಳಜಿ ಇರ್ತಕ್ಕಂಥ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ವಿರುದ್ಧ ಇವತ್ತು ದೊಡ್ಡ ಮಟ್ಟದಲ್ಲಿ ಷಡ್ಯಂತ್ರವನ್ನ ರೂಪಿಸಿರ್ತಕ್ಕಂಥದ್ರ ಕಾರಣದಿಂದ ಇವತ್ತು ನಾವು ಅವರ ಒಂದು ನಡೆ ಬಗ್ಗೆ ಇವತ್ತು ಸಾರ್ವಜನಿಕರ ಮುಂದೆ ಇರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಕೇಂದ್ರದ ಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು, ಶಶಿಕಲಾ ಜೊಲ್ಲೆ ಅವರು, ನಿರಾಣಿ ಅವರು, ಜನಾರ್ದನ್ ರೆಡ್ಡಿ ಅವರು, ಇವ್ರ ಬಗ್ಗೆ ಇದೇ ಲೋಕಾಯುಕ್ತ ಸಂಸ್ಥೆಯವರು ಪ್ರಾಸಿಕ್ಯೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಕೇಳಿರ್ತಕ್ಕಂಥದ್ದನ್ನ ಗಾಢ ನಿದ್ರೆಯಲ್ಲಿ ಇದ್ದಂಥವರಾಗಿ ಈಗ ಏಕಾಏಕಿ ಎಚ್ಚರಿಕೆಯಾಗಿ ಒಬ್ಬ ಖಾಸಗಿ ವ್ಯಕ್ತಿಗಳ ದೂರಿನ ಅನ್ವಯ ಈ ರೀತಿಯಾಗಿ ಯಾವುದೇ ತನಿಖೆ ಆಗ್ದಿರ, ಯಾವುದೇ ಆರೋಪಗಳು ಸಾಬೀತಾಗ್ದಿರ ಅವರು ಕೇಂದ್ರ ಸರ್ಕಾರನೇ ರೂಪಿಸಿರ್ತಕ್ಕಂಥ Prevention of Corruption Act nineteen eighty eight ನ ಸೆಕ್ಷನ್ ಸೆವೆಂಟೀನ್ ಎಗೆ ನಿಯಮಾವಳಿಗಳೇನಿದಾವೆ ಅದರ ವಿರುದ್ಧವಾಗಿ ಇವರು ಇವತ್ತು ಅವರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಕಾನೂನಿನ ರೀತಿಯಲ್ಲಿ ನಾವು ಹೋರಾಟವನ್ನ ಮಾಡ್ತೇವೆ. ನ್ಯಾಯಾಲಯದಲ್ಲಿ ಇದನ್ನ ಪ್ರಶ್ನೆ ಮಾಡಿದ್ದೀವಿ ಈಗಾಗಲೇ. ನಮಗೆ ಇದರಲ್ಲಿ ನ್ಯಾಯ ಸಿಗ್ತದೆ ಅಂತಕ್ಕಂಥದ್ದಿದೆ. ಅವರಿಗೆ ಯಾರಿಗೂ ನಮ್ಮ ಮುಖ್ಯಮಂತ್ರಿಗಳ ರಾಜೀನಾಮೆ ಕೇಳ್ತಕ್ಕಂಥ ನೈತಿಕತೆ ಇಲ್ಲ. ಮೊದಲು ಗೌರವಾನ್ವಿತ ರಾಜ್ಯಪಾಲರು ತಮ್ಮ ಸ್ಥಾನಕ್ಕೆ ಬಿಜೆಪಿಯ ಕೈಗೊಂಬೆ ಅಂತ ನಡೆದುಕೊಳ್ತಾ ಇರ್ತಕ್ಕಂಥದ್ರಿಂದ ಅವರು ತಮ್ಮ ಈ ಸ್ಥಾನಕ್ಕೆ ಗೌರವ ಉಳಿಸ್ತಕ್ಕಂಥವ್ರು ಆದ್ರೆ ರಾಜೀನಾಮೆ ಕೊಟ್ಟು ಕರ್ನಾಟಕವನ್ನ ಬಿಟ್ಟು ಹೋದ್ರೆ ಬಹುಶಃ ಒಳ್ಳೇದಾಗ್ತದೆ ಈ ರಾಜ್ಯದ ಜನತೆಗೆ ಅಂತಕ್ಕಂಥ ಮಾತು. ನಂತರ ಯಾರು ನಾಲ್ಕು ಜನ ಕುಮಾರಸ್ವಾಮಿ ಅವರು, ಜಲ್ಲೆ ಜೊಲ್ಲೆ ಅವರು, ನಿರಾಣಿ ಅವರು, ಜನಾರ್ದನ್ ರೆಡ್ಡಿ ಅವರು, ಮೊದಲು ಬಿಜೆಪಿ ಅವರಿಗೆ ಸ್ವಲ್ಪ ಆದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಮೊದಲು ಅವರ ರಾಜೀನಾಮೆಯನ್ನ ಪಡ್ಕೊಂಡು ನಂತರ ತನಿಖೆ ಆದ್ಮೇಲೆ ಆ ರೀತಿ ಆರೋಪ ಸಾಬೀತಾದ್ರೆ ಅವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನ ಕೇಳಲಿ. ಬಹುಶಃ ನಮ್ಮ ಮುಖ್ಯಮಂತ್ರಿಗಳು ಆ ರೀತಿ ತಪ್ಪು ಮಾಡಿದ್ದೇ ಆಗಿಲ್ಲ ಆಗಿದ್ರೆ ಬಹುಶಃ ಯಾರು ಕೇಳೋದಕ್ಕಿಂತ ಮುಂಚಿತವಾಗಿ ರಾಜೀನಾಮೆಯನ್ನ ಕೊಡ್ತಕ್ಕಂಥ ಸ್ವಭಾವ, ಮನಸ್ಥಿತಿ ಇರ್ತಕ್ಕಂಥ ಒಂದು ವ್ಯಕ್ತಿತ್ವ ಇರ್ತಕ್ಕಂಥ ಮನುಷ್ಯ, ಅಂತ ಒಬ್ಬ ವ್ಯಕ್ತಿತ್ವ ಇರ್ತಕ್ಕಂಥ ಮನುಷ್ಯನನ್ನ ನೀವು ಈ ರೀತಿಯಾಗಿ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ರಾಜೀನಾಮೆ ಕೇಳೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಆ ನಿಮ್ಮ ಗೊಡ್ಡು ಬೆದರಿಕೆಗಳು, ನಿಮ್ಮ ಕುತಂತ್ರ ರಾಜಕಾರಣಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಆಗ್ಬೋದು ಅಥವಾ ಕಾಂಗ್ರೆಸ್ ಪಕ್ಷ ನೋಡಿ, ಇವತ್ತು ಸಂಪೂರ್ಣವಾಗಿ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಎನ್ ಡಿ ಎ ಸದಸ್ಯರು ಬಿಜೆಪಿ ಮತ್ತು ಜೆಡಿಎಸ್ ನ ಅನುಮತಿಯಂತೆ ಕಾನೂನು ಬಾಹಿರವಾಗಿ ಇವತ್ತು
ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿರೋ ರಾಜ್ಯಪಾಲರಿಗೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿರೋ ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿರೋ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ.